Good evening everyone. ಸಿದ್ಧಿಯ ಇನ್ನೊಂದು ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಸಂಚಿಕೆಗಳನ್ನೆಲ್ಲ ತಗೊಂಡಾಗ ಏನಾಗಿತ್ತು ಅಂದರೆ, I A S ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಮುಖ್ಯ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆಗಳನ್ನ ತಗೊಂಡು ಚರ್ಚೆಯನ್ನು ಮಾಡ್ತಾ ಬಂದ್ವಿ. ಯಾಕೆ ಈ ಥರ ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಕನ್ನಡ ಮಾಧ್ಯಮದಲ್ಲಿ ಹಲವಾರು ಆಕಾಂಕ್ಷಿಗಳು ಏನಾಗ್ತಾ ಇದ್ದಾರೆ, ಸ್ಪರ್ಧೆಯನ್ನು ಈ ಎಕ್ಸಾಮನ್ನು ಬರಿತಾ ಇದ್ದಾರೆ. ಅವರಿಗೂ ಕೂಡ ಏನಾಗಲಿ ಇದೊಂದು ಸಹಾಯ ಆಗಲಿ. ಹ್ಞೂ ಯಾಕಂದ್ರೆ ಕನ್ನಡ ಮೀಡಿಯಮ್ಗೆ ಏನಿದೆ, ಎಲ್ಲರೂ ಇಲ್ಲ ಕರೆಕ್ಟಾಗಿ ಪ್ರಾಪರಾಗಿ ಒಂದು ಗೈಡೆನ್ಸ್ ಇಲ್ಲ ಸರ್, ನಮ್ಮ ಕಂಟೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಅವ್ರಿಗೆ ಕೂಡ ಇದೊಂದು ಸಹಾಯ ಆಗಲಿ. ಅದರ ಜೊತೆಗೆ ಆ ಒಂದು ನಾವು ಕ್ವಶನ್ನ ಪ್ರಶ್ನೆಗಳನ್ನು ಹೇಗೆ ಚೂಸ್ ಮಾಡ್ತಾ ಇದ್ದೀನಿ ಅಂದರೆ, ಅದು ಏನಾಗಬೇಕು, ಇಲ್ಲಿ ಕೆ ಎ ಎಸ್ ಸಿಲೆಬಸ್ಸಲ್ಲಿ ಏನಿದೆಯಲ್ಲ ಅದನ್ನು ಓವರ್ಲ್ಯಾಪ್ ಆಗಬೇಕು. ಆ ಥರ ಏನು ಮಾಡ್ತಾ ಇದ್ದೀನಿ, ಕ್ವಶನ್ಸ್ನ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಇದು ಕನ್ನಡ ಮಾಧ್ಯಮದಲ್ಲಿ ಬರೆಯುವಂತಹ ಒಂದು I A S ವಿದ್ಯಾರ್ಥಿಗಳು ಸಹಾಯಕ ಆಗಲಿ, ಅದ್ರ ಜೊತೆಗೆ ಕೆ ಎ ಎಸ್ ಕನ್ನಡ ಮಾಧ್ಯಮದಲ್ಲಿ ಬರೆಯುವಂತಹ ಒಂದು ವಿದ್ಯಾರ್ಥಿಗಳಿಗೆ ಆಕಾಂಕ್ಷಿಗಳಿಗೆ ಅದು ಕೂಡ ಏನಾಗಲಿ ಒಂದು ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ, ಈ ಒಂದು ಸಂಚಿಕೆಯಲ್ಲಿ ನಾವು ಹಲವಾರು ವಿಷಯಗಳ ಮೇಲೆ ಚರ್ಚೆ ಮಾಡ್ತಾ ಬಂದಿದ್ದೀವಿ. ಇವಾಗ ಎಷ್ಟೋ ಆಕಾಂಕ್ಷಿಗಳು ಇವಾಗ ಏನಿದೆ ಗ್ರಾಮೀಣ ಪ್ರದೇಶದಲ್ಲಿರ್ತಾರೆ, ಎಲ್ಲ ದೂರದ ಪ್ರದೇಶದಲ್ಲಿರ್ತಾರೆ, ಅವರಿಗೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ನೀವೇನು ಮಾಡಿ ಆದಷ್ಟು ಈ ನಮ್ಮ ವಿಡಿಯೋಗಳನ್ನ ಏನು ಮಾಡಿ ಇವಾಗ ಶೇರ್ ಮಾಡ್ತಾ ಬನ್ನಿ. ಅಂದರೆ ಬೇರೆ ಬೇರೆ ನಿಮ್ಮೆಲ್ಲರಿಗೂ ಏನಾಗಲಿ ಅದು ಒಂದು ಸಹಾಯ ಆಗಲಿ, ಎಲ್ಲ ಬೇರೆ ಬೇರೆ ಒಂದು ಸ್ಟೂಡೆಂಟ್ಸ್ಗೆ ಅದು ಒಂದು ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾವು ವಿಡಿಯೋ ಮಾಡ್ತೇವೆ. ಅದಕ್ಕೆ ನೀವು ಏನು ಮಾಡಿ, ನಿಮ್ದು ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಏನು ಮಾಡಿ ಆದಷ್ಟು ಶೇರ್ ಮಾಡಿ. ಅದರ ಜೊತೆಗೆ ಏನು ಮಾಡಿ, ಇವಾಗ ಕಮೆಂಟ್ ಬಾಕ್ಸಲ್ಲಿ ನೀವು ಮತ್ತೆ ಯಾವ ಥರ ವಿಡಿಯೋಗಳನ್ನು ನೋಡಬೇಕು, ಯಾವ ಥರ ವಿಷಯಗಳನ್ನು ಚರ್ಚೆ ಮಾಡೋಣ, ಯಾವ ಒಂದು ವಿಷಯಗಳ ಮೇಲೆ, ಹಾಂ ಅದು ಯಾವುದೇ ಸಬ್ಜೆಕ್ಟ್ ಆಗಿರಲಿ, ರೆಸ್ಪೆಕ್ಟ್ ಆಫ್ ಸಬ್ಜೆಕ್ಟ್, ನೀವೇನು ಮಾಡಿ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸ್ತಾ ಬನ್ನಿ. ನೀವು ಸರ್ ನೀವು ಕಮೆಂಟ್ ಬಾಕ್ಸಲ್ಲಿ ನೀವು ನಿಮಗೆ ಏನು ಬೇಕಂತ ನೀವು ಕೇಳಿದಾಗ ಏನಾಗುತ್ತೆ, ನಮಗೂ ಒಂದು ವಿಡಿಯೋ ಈ ಒಂದು ಸಬ್ಜೆಕ್ಟ್ ಮೇಲೆ ಮಾಡೋಣ, ಈ ಒಂದು ವಿಷಯದ ಮೇಲೆ ಮಾಡೋಣ, ಈ ಒಂದು ಕ್ವಶನ್ ತೊಗೊಳ್ಳೋಣ ಅಂತ ಏನಾಗುತ್ತೆ, ನಮಗೊಂದು ಪ್ರೋತ್ಸಾಹ ಬರುತ್ತೆ. ಓಕೆ, ಸೊ ಇವತ್ತಿನ ನಾವು ಪ್ರಶ್ನೆಯನ್ನು ತಗೊಳ್ಳೋದಾದರೆ, ಪ್ರಶ್ನೆ ಏನಿದೆ, ದುರ್ಬಲ ಅಥವಾ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳು ಅವುಗಳ ಸ್ವರೂಪದಲ್ಲಿ ಮತ್ತು ವಿಧಾನದಲ್ಲಿ ತಾರತಮ್ಯವಾಗಿವೆ, ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಸೊ ಪ್ರಶ್ನೆಯನ್ನು ನೋಡಿ, ಇವಾಗ ಪ್ರಶ್ನೆ ಯಾವ ಥರ ಇದೆ, Development and welfare scheme for the vulnerable by its nature, ಅದರ ಸ್ವರೂಪ, are discriminatory in approach, ಅವರ ವಿಧಾನದಲ್ಲೇ ಆಗಲಿ discriminatory in approach, do you agree? ಏನು ನಿಮ್ಮ ಅಭಿಪ್ರಾಯವನ್ನು ಏನು ಮಾಡಿದ್ದಾರೆ ಇಲ್ಲಿ ಕೇಳಿದ್ದಾರೆ. ಅದ್ರ ಜೊತೆಗೆ ಏನು ಹೇಳಿದ್ದಾರೆ, give suitable reasons or examples for your answer. ಏನು ಒಂದು ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ, ಯಾಕೆ ಏನು ಉದಾಹರಣೆಗಳನ್ನು ನೀಡಬೇಕು ನೀವು. ಸೊ ಈ ಥರ ಒಂದು ಅಭಿಪ್ರಾಯವನ್ನು ಕೇಳಿದಾಗ ಏನು ಮಾಡ್ತಾರೆ ಯೂಶ್ವಲಿ ಸ್ಟೂಡೆಂಟ್ಸು ಪೀಠಿಕೆಯಲ್ಲೇ ಏನು ಮಾಡಿಬಿಡ್ತಾರೆ. ಸೊ ಇಲ್ಲಿ ಕಾರ್ಯಕ್ರಮಗಳನ್ನ ತೊಗೊಂಡಿದ್ದೇನು ಜನರ ಒಂದು ಅಭಿವೃದ್ಧಿಗಾಗಿ ಆ ಒಂದು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಸರ್ಕಾರ ತೊಗೊಂಬರುತ್ತೆ. ಅವು ತಾರತಮ್ಯವಾಗಿದೆ, ನಮ್ಗೆ ಅನ್ಸೋದೇ ಇಲ್ಲ. ಸೊ ಇಂಟ್ರೊಡಕ್ಷನ್ ಪೀಠಿಕೆಯಲ್ಲಿ ಏನು ಮಾಡಿಬಿಡ್ತಾರೆ ಇವಾಗ, ಇಲ್ಲ ಅವು ತಾರತಮ್ಯದಿಂದ ಕೂಡಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿಬಿಡ್ತಾರೆ, ಆನ್ಸರ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಈ ಥರ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮ್ಮ ಒಪಿನಿಯನ್, ನಿಮ್ಮ ಅಭಿಪ್ರಾಯನ ಕೇಳಿದಾಗ ಏನಾಗುತ್ತೆ, ಸರ್ಕಾರ ಯಾವುದೇ ಒಂದು ಕಾರ್ಯಕ್ರಮ ತೊಗೊಂಬರಲಿ, ಯೋಜನೆ ತೊಗೊಂಬರಲಿ, ಕಾಯ್ದೆಯನ್ನು ತೊಗೊಂಬರಲಿ, ಅದರದ್ದೇ ಆದಂಥ ನಕಾರಾತ್ಮಕ ಸಕಾರಾತ್ಮಕ ಅಂಶಗಳು ಇರುತ್ತೆ. ಅಲ್ಲಿ ಕೆಲವೊಂದು ಲೂಪ್ ಹೋಲ್ಸ್ ಅಂತ ಕರಿತೀವಿ ನಾವು, ಆ ಲೂಪ್ ಹೋಲ್ಸು ಅದರಲ್ಲಿರುತ್ತೆ. ಸೊ ನೀವು ಎರಡನ್ನೂ ಮೆನ್ಷನ್ ಮಾಡಿಬಿಟ್ಟು ಏನು ಮಾಡಬೇಕು, ಕನ್ಕ್ಲೂಷನ್, ನಿಮ್ಮ ಉಪಸಂಹಾರದಲ್ಲಿ ನೀವೇನು ಮಾಡಬೇಕು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು. ಸೊ ಪ್ರಶ್ನೆ ಏನಿದೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳು ಅವುಗಳ ಸ್ವರೂಪ ವಿಧಾನದಲ್ಲಿ ಏನಾಗಿದೆ ಸ್ವಲ್ಪ ತಾರತಮ್ಯ ಇದೆ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಉತ್ತರಿಸ ನಿಮ್ಮದು ವಿಧಾನ ಹೇಗಿರಬೇಕು? ಪೀಠಿಕೆಯಲ್ಲಿ ಏನು ಮಾಡಿ ನೀವು ಇವಾಗ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. ಅಂದರೆ ಯಾಕೆ ಅವು ನಾವು ಬೇಕು, ಅದರ ಮಹತ್ವವನ್ನು ಏನು ಮಾಡಿ ಪೀಠಿಕೆಯಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಬಿಡೋದು. ಯಾಕೆ ತೊಗೊಂಬಂದರು, ಯಾವ್ದ್ರ ಯಾವುದರ ಮೂಲಕ ನಾವು ಏನು ಮಾಡ್ತಾ ಇದ್ದೀವಿ ಇವಾಗ ಒಂದು ಜನರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಯನ್ನು ಮಾಡ್ತೀವಿ, ಅವುಗಳ ಸಾಧನಗಳಿರ್ತವೆ, ಅವು ಯಾವುವು ಅಂತ ಸಂಕ್ಷಿಪ್ತವಾಗಿ ವಿವರಣೆ ಕೊಡಿ. ಅದಾದ ನಂತರ ಮುಖ್ಯ ಭಾಗದಲ್ಲಿ ಪೀಠಿಕೆ ಆದ ನಂತರ ಏನು ಮಾಡಿ, ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳು ಹೇಗೆ ತಾರತಮ್ಯದಿಂದ ಕೂಡಿವೆ ಎಂದು ಬರೆಯಿರಿ, ಅಲ್ಲಿ ಉಲ್ಲೇಖಿಸಿ. ಅಂದರೆ ಯಾವ ಥರ ತಾರತಮ್ಯದಿಂದ ಸ್ವರೂಪದಲ್ಲಿ ಮತ್ತು ವಿಧಾನಗಳಿಂದ ಏನಾಗುತ್ತೆ, ಕೆಲವೊಂದ್ಸಲ ತಾರತಮ್ಯ ಆಗುತ್ತೆ, ಅದನ್ನು ಏನು ಮಾಡಿ ವಿತ್ ಎಕ್ಸಾಂಪಲ್ಸ್ ಬರಿತಾ ಬನ್ನಿ. ಅದಾದ ನಂತರ ಇವಾಗ ಏನು ಮಾಡಬೇಕು, ನಿಮ್ಮ ಪ್ರತಿವಾದಗಳು ಅಂದರೆ ಇವಾಗೇನಿದೆ ಎಲ್ಲನೂ ತಾರತಮ್ಯದಿಂದನೇ ಕೂಡಿರೋದಿಲ್ಲ. ಯಾಕಂದರೆ ಸರ್ಕಾರ ಯಾವುದೇ ಒಂದು ಯೋಜನೆ ಕಾಯ್ದೆಯನ್ನು ತೊಗೊಂಬರುತ್ತೆ, ಜನರ ಒಳಿತಿಗಾಗಿ ಮಾತ್ರ ತೊಗೊಂಬರುತ್ತೆ ಅದು. ಆದರೆ ಅಲ್ಲಿ ಕೆಲವೊಂದು ಲೂಪ್ ಹೋಲ್ಸ್ ಇರುತ್ತೆ. ಸೊ ಇಲ್ಲಿ ಏನು ಬರೆದಿರ್ತಿರಲ್ಲ ಪಾಯಿಂಟ್ಸು, ಅದ್ರ ಕೌಂಟರ್ ಆರ್ಗ್ಯುಮೆಂಟ್ ನಿಮ್ಮದು. ಇವಾಗ ಆ ಪ್ರತಿವಾದಗಳನ್ನು ಏನು ಮಾಡಿ ಇಲ್ಲಿ ಬರೀರಿ. ಅದನ್ನು ಅದಾದ ನಂತರ ಸಂದರ್ಭೋಚಿತ ಉಪಸಂಹಾರದೊಂದಿಗೆ ನಿಮ್ಮ ಉತ್ತರವನ್ನು ಕೊನೆಗೊಳಿಸಿ. ಅಂದರೆ ಮೇಲೆ ಏನು ಬರೆದಿದ್ರಲ್ಲ ಅದರದ್ದೆಲ್ಲ ಸಾರಾಂಶ, ಅಂದರೆ ಇದನ್ನು ಮಾತ್ರ ಹೈಲೈಟ್ ಮಾಡಿ ಮಾಡಿಬಿಟ್ಟು ಇಲ್ಲಿ ಎಂಡ್ ಮಾಡಿ ನಿಮ್ಮ ಆನ್ಸರ್ನ. ಹೌದಾ? ಈ ಥರ ನಿಮ್ಮ ಒಂದು ಆನ್ಸರ್ ಏನಿರಬೇಕು, ವಿಧಾನ ಇರಬೇಕು. ಓಕೆ, ಪೀಠಿಕೆ ನೋಡೋಣ ಇವಾಗ. ಪೀಠಿಕೆ ಎಷ್ಟಾಗುತ್ತಲ್ಲ ಅಷ್ಟು ಏನಿರಬೇಕು, ನಿಮ್ಮ ಒಂದು ಕ್ವಶನ್ ಏನು ಡಿಮಾಂಡ್ ಬೇಡಿಕೆ ಮಾಡುತ್ತಲ್ಲ ಆ ಬೇಡಿಕೆಗೆ ಮಾತ್ರ ಏನಿರಬೇಕು, ಅದು ರೆಲಿವೆಂಟ್ ಆಗಿರಬೇಕು. ಅದ್ರ ಜೊತೆಗೆ ನಾನು ನಿಮ್ಗೆ ಹೇಳಿದ್ದೆ, ಪೀಠಿಕೆಯಲ್ಲಿ ಏನಿರಬೇಕು, ಪ್ರಶ್ನೆಯ ಕೆಲವೊಂದು ಪದಗಳು ಆ ಒಂದು ಪೀಠಿಕೆಯಲ್ಲಿ ಕಾಣ್ತಾ ಇರಬೇಕು. ಹಾಗಂತ ಹೇಳ್ಬಿಟ್ಟು ಕ್ವಶನ್ನನ್ನೇ ಅಲ್ಲಿ ಡೈರೆಕ್ಟಾಗಿ ರಿಫ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನೇ ರಿಪೀಟ್ ಮಾಡ್ಲಿಕ್ಕೆ ಹೋಗಬೇಡಿ. ಆದರೆ ಆ ಒಂದು ಪದಗಳಲ್ಲೂ ಇಲ್ಲಿ ಕಾಣುತ್ತೆ. ಸೊ ಇಲ್ಲಿ ಏನು ಮಾಡಿ ಇವಾಗ ಪೀಠಿಕೆಯಲ್ಲಿ ಭಾರತ ಸಂವಿಧಾನವು ಪ್ರಾಥಮಿಕವಾಗಿ ರಾಜ್ಯ ನಿರ್ದೇಶಕ ತತ್ವಗಳು, D P S P directive state principles, ಪೀಠಿಕೆ ನಿಮ್ಮ ಪ್ರಿಯಾಂಬಲ್ ಇರ್ಬೋದು, ಮತ್ತು ವಿವಿಧ ಉದ್ದೇಶಿತ ಕಲ್ಯಾಣ ಯೋಜನೆಗಳ ಮೂಲಕ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಸೊ ಭಾರತ ಸರ್ಕಾರ ಇರಲಿ, ಕರ್ನಾಟಕ ಸರ್ಕಾರ ಇರಲಿ, ಬೇರೆ ಯಾವ ರಾಜ್ಯ ಸರ್ಕಾರ ಇರಲಿ, ಯಾಕಂದರೆ ಯಾವುದೇ ಒಂದು ಕಾಯ್ದೆ ಮಾಡ್ತಿದ್ದಾರೆ ಅಂದರೆ ಏನು ಮಾಡ್ತಾರೆ, ಫಸ್ಟ್ ತಲೆಯಲ್ಲಿ ಏನು ಇಟ್ಕೋಬೇಕು ಅವರು, ನಮ್ಮ ಸಂವಿಧಾನನೇ ಹೇಳುತ್ತೆ, ಮಾಡ್ಬೇಕಾದ್ರೆ ಅವ್ರು ಏನು ಮಾಡಬೇಕು, directive principles of state policy, ರಾಜ್ಯ ನಿರ್ದೇಶಕ ತತ್ವಗಳು ಏನು ಮಾಡುತ್ತೆ, ಗೈಡ್ ಮಾಡುತ್ತೆ ಅವರಿಗೆ. ಆ ಒಂದು ಆಧಾರದ ಮೇಲೆ ಪ್ರಿಯಾಂಬಲ್ ಏನು ಹೇಳುತ್ತೆ ನಮಗೆ, ಸೆಕ್ಯುಲರ್ ಆಗಿರಬೇಕು, ಡೆಮೋಕ್ರೆಟಿಕ್ ಆಗಿರಬೇಕು, ಸೋಷಿಯಲಿಸ್ಟ್ ಆಗಿರಬೇಕು, ಇದನ್ನೆಲ್ಲ ಹೇಳುತ್ತೆ. ಜಾತ್ಯತೀತ, ಸಮಾಜವಾದಿತ ಇದನ್ನು ಹೇಳುತ್ತೆ. ಅದು ಆಧಾರ ಮೇಲೆ. ಆಮೇಲೆ ಕೆಲವೊಂದು ಉದ್ದೇಶಿತ ಕಲ್ಯಾಣ ಯೋಜನೆಗಳು, ನರೇಗಾ ಇರ್ಬೋದು, ಮಿಡ್ ಡೇ ಮೀಲ್ ಸ್ಕೀಮ್ ಇರ್ಬೋದು, ಅದ್ರ ಮೂಲಕ ಏನು ಮಾಡುತ್ತೆ ಇವಾಗ ಹಿಂದುಳಿದ ವರ್ಗಗಳು ಏನು ಮಾಡೋದು, ರಾಜ್ಯವನ್ನು ಸ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸು, ವೆಲ್ಫೇರ್ ಸ್ಟೇಟ್ ಅಂತ ಕರಿತೀವಿ. ಅಂದರೆ ಎಲ್ಲ ಜನರನ್ನ ಒಳಗೊಂಡಂಥ ಒಂದು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸ್ಥಾಪಿಸಲು ಮತ್ತು ಸಮಾಜದ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಅಗತ್ಯವಾದ ಸಾಧನಗಳಿಗೆ ಈ ಒಂದು ಏನು ಕಲ್ಯಾಣ ಯೋಜನೆಗಳು ಅಥವಾ ಅಭಿವೃದ್ಧಿ ಯೋಜನೆಗಳು ಏನಿದಾವಲ್ಲ, ಇವೇನಿದೆ ಸೋಶಿಯೋ ಎಕಾನಮಿಕ್, ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ವರ್ಗಗಳು, ಅವರ ಒಂದು ಕಲ್ಯಾಣ ಇರ್ಬೋದು, ಅವರ ಒಂದು ಏಳಿಗೆ, ಅವರ ಒಂದು ಅಭಿವೃದ್ಧಿಯನ್ನು ಸಾಧಿಸಲು ಏನಾಗುತ್ತೆ, ಈ ಯೋಜನೆಗಳು ನಮಗೆ ಏನು ಮಾಡುತ್ತೆ, ದಾರಿ ಮಾಡಿಕೊಡುತ್ತೆ. ಅವು ಪ್ರಮುಖ ಸಾಧನಗಳಾಗಿವೆ. ಆದರೆ ಇಲ್ಲೇನಿದೆ, ಅವುಗಳನ್ನು ಒಳ್ಳೆಯ ಉದ್ದೇಶಗಳಾಗಿ ಏನು ಅಂತ ಜಾರಿಗೆ ತೊಗೊಂಡ್ಬರ್ತಾರೆ. ಆದರೆ ಏನಾಗಿರುತ್ತೆ ಇಲ್ಲಿ ಕೆಲವೊಮ್ಮೆ ಆ ಯೋಜನೆಗಳು ತಾರತಮ್ಯದಿಂದ ಕೂಡಿರುತ್ತವೆ. ಅಂದರೆ ಯಾವುದೇ ಒಂದು ವರ್ಗಕ್ಕೆ, ಯಾವುದೇ ಒಂದು ಸಮುದಾಯಕ್ಕೆ ಏನು ಮಾಡ್ತಾರೆ, ಆ ಒಂದು ಸಮುದಾಯ ಅಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ತೊಗೊಂಬರ್ತಾರೆ. ಸೊ ಇದರಿಂದ ಏನಾಗುತ್ತೆ, ಬೇರೆ ಒಂದು ವರ್ಗದ ಮೇಲೆ, ಸಮುದಾಯದ ಮೇಲೆ ಇದು ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರ್ಬೋದು. ಅದಕ್ಕೆ ನಾವು ಆ ಒಂದು ಕಂಟೆಕ್ಸ್ಟಲ್ಲಿ ಏನು ಮಾಡ್ತೀವಿ, ತಾರತಮ್ಯವನ್ನು ಕೂಡಿರುತ್ತವೆ ಅಂತ ಹೇಳ್ತೀವಿ. ಆದರೆ ಈ ಯೋಜನೆಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿರುವ ತಾರತಮ್ಯಗಳು ನಿವಾರಿಸಲು ಅತ್ಯಗತ್ಯ. ಹೌದು, ಯಾವುದೇ ಒಂದು ಕಾಯ್ದೆ ಇರಲಿ, ಯೋಜನೆ ಇರಲಿ, ಅದರದ್ದೇ ಆದಂಥ ಒಂದು ಏನಿರುತ್ತೆ, ಸಮಸ್ಯೆಗಳಿರುತ್ತೆ, ಲೂಪೋಲ್ಸ್ ಅಂತ ಇರುತ್ತೆ. ಆದರೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮತ್ತೆ ಮುಂದೆ ಹೋಗುವಂಥದ್ದು ಏನಾಗಿರಬೇಕು, ಆ ಯೋಜನೆಯದ್ದೊಂದು ಉದ್ದೇಶ ಆಗಿರಬೇಕು. ಈ ಥರ ಏನು ಮಾಡಿ ನಿಮ್ಮದು ಒಂದು ಪೀಠಿಕೆಯನ್ನು ಅಲ್ಲಿ ಬರೀರಿ. ಫೋರ್ಟಿ ಟು ಫೋರ್ಟಿ ಫೈವ್ ವರ್ಡ್ಸಲ್ಲಿ ಎಂಡ್ ಮಾಡ್ತಾ ಬನ್ನಿ. ಇದಾದ ನಂತರ ನಾನು ನಿಮ್ಗೆ ಏನು ಹೇಳಿದೆ, ವಿಧಾನದಲ್ಲಿ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳ ತಾರತಮ್ಯತೆ, ಅವು ಏನು ಮಾಡಿ ಕೆಲವೊಂದು discriminatory ಆಗಿದ್ದಾವೆ ಅಂತ ಹೇಳ್ತೀನಿ. ಫಸ್ಟ್ ಏನೇ ಉದ್ದೇಶಿತ ವಿಧಾನ, ಟಾರ್ಗೆಟೆಡ್ ಅಪ್ರೋಚ್. ಟಾರ್ಗೆಟೆಡ್ ಅಪ್ರೋಚ್ ಅಂದರೆ ಏನು, ಕೆಲವೊಂದು ಸ್ಕೀಮ್ಸ್ ತೊಗೊಂಬರ್ತಾರೆ ಇವಾಗ, ಈ ಯೋಜನೆಗಳನ್ನು ತೊಗೊಂಬರ್ತಾರೆ. ಭಾರತ ಸರ್ಕಾರ ಇರಲಿ, ಕರ್ನಾಟಕ ಸರ್ಕಾರ ಇರಲಿ, ಬೇರೆ ಯಾವುದೋ ರಾಜ್ಯ ಸರ್ಕಾರ ಇರಲಿ, ಕೆಲವೊಂದು ಯೋಜನೆಗಳನ್ನು ತೊಗೊಂಬರ್ತಾರೆ. ಆ ಯೋಜನೆಗಳು ಹೇಗಿರುತ್ತೆ ಅಂದರೆ, ಫಲಾನುಭವಿಗಳಂತ ಏನು ಕರಿತೀವಲ್ಲ ನಾವು, ಬೆನಿಫಿಷಿಯರೀಸ್, ಅವು ಏನು ಮಾಡ್ತಾರೆ, ಅವರು ಒಂದು ಪರ್ಟಿಕ್ಯುಲರ್ ಒಂದು ಪ್ರತ್ಯೇಕವಾದಂಥ ಒಂದು ವರ್ಗಕ್ಕೆ, ಸಮುದಾಯ, ಆ ಒಂದು ಸಮುದಾಯದ ಏಳಿಗೆಗಾಗಿ ಏನು ಮಾಡ್ತಾರೆ, ತೊಗೊಂಬರ್ತಾರೆ. ನೀವು ಉದಾಹರಣೆ ತಗೊಳ್ಳೋದಾದರೆ, ಆದಿವಾಸಿ ಮಹಿಳಾ ಸಶಕ್ ಸಶಕ್ತೀಕರಣ ಯೋಜನೆ ಅಂತ ತೊಗೊಂಬಂದರು ಭಾರತ ಸರ್ಕಾರದವರು. ಆದಿವಾಸಿ ಮಹಿಳಾ ಸಶಕ್ತೀಕರಣ ಯೋಜನೆ ಇದು ಏನು ಮಾಡುತ್ತೆ, ಬುಡಕಟ್ಟು ಜನಾಂಗದ ಸ್ತ್ರೀಯರಿಗೆ ಹಣಕಾಸಿನ ನೆರವನ್ನು ನೀಡುವುದು. Financial assistance. This scheme will provide a financial assistance to the tribal women. ಆ ಒಂದು ಬುಡಕಟ್ಟು ಜನಾಂಗದ ಸ್ತ್ರೀಯರ ಒಂದು ಅಭಿವೃದ್ಧಿ ಆಗಲಿ, ಅವರಿಗೆ ಆದಂಥ ಒಂದು ಎಕಾನಾಮಿಕಲಿ ಇಂಡಿಪೆಂಡೆಂಟ್ ಆಗಬೇಕು, ಆರ್ಥಿಕವಾಗಿ ಅವರು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಬಾರ್ದು, ಸ್ವಾವಲಂಬನೆ ಸ್ವಾವಲಂಬಿ ಆಗಬೇಕು ಅನ್ನೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ತಗೊಂಬಂದು. ಆದರೆ ಕೆಲವೊಂದು ವಾದಗಳು ಹೇಗಿರುತ್ತೆ ಅಂದರೆ, ಇಲ್ಲಿ ಬೇರೆ ಒಂದು ಸಮುದಾಯದಲ್ಲಿ, ವರ್ಗದಲ್ಲಿ ಏನಿರುತ್ತೆ, ಅದೇ ಥರ ಎಕಾನಾಮಿಕಲಿ ಪೂರ್, ಆರ್ಥಿಕವಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಕೆಲವೊಂದು ಯೋಜನೆಗಳಿಂದ ಏನು ಮಾಡಿಬಿಡ್ತಾರೆ, ಇವಾಗ ಹೊರಗಡೆ ಉಳಿದು ಬಿಡ್ತಾರೆ. ಹೌದು ತಾನೆ? ಸೊ ಈ ಥರ ಟಾರ್ಗೆಟೆಡ್ ಅಪ್ರೋಚ್ ಅಂದರೆ ಉದ್ದೇಶಿತವಾಗಿಂಥ ಅದು ಯೋಜನೆ ಇದು. ಸೊ ಹೀಗೆ ಬೇರೆ ಬೇರೆ ಥರದ ಯೋಜನೆಗಳು ತೊಗೊಂಬಂದರು. ಸೊ ಅಲ್ಲೇನು ಮಾಡ್ತಾರೆ, ಪರ್ಟಿಕ್ಯುಲರ್ ಒಂದು ಯಾವುದೋ ಒಂದು ಇದಕ್ಕೆ ಕಮ್ಯುನಿಟಿಗೆ ಇಲ್ಲ ಸೆಕ್ಷನ್ಗೆ ಏನು ಮಾಡ್ತಾರೆ, ಟಾರ್ಗೆಟ್ ಮಾಡಿರ್ತಾರೆ. ಸೊ ಇದರಿಂದ ಏನಾಗುತ್ತೆ, ಕೆಲವೊಂದು ಬೇರೆ ಸಮುದಾಯದಲ್ಲಿ ಬೇರೆ ವರ್ಗದಲ್ಲಿ ಸಮಸ್ಯೆಗಳಿರುತ್ತೆ. ಅವರು ಏನೋ ಆರ್ಥಿಕವಾಗಿ ಅವರು ಅಭಿವೃದ್ಧಿ ಆಗಿರೋದಿಲ್ಲ, ಸಾಮಾಜಿಕ ಅಭಿವೃದ್ಧಿ ಅವ್ರು ಏನು ಮಾಡ್ತಾರೆ ಈ ಒಂದು ಕೆಲವು ಯೋಜನೆಗಳಿಂದ ಬರೋ. ಸೊ ಈ ಉದ್ದೇಶಿತ ವಿಧಾನ ಏನಾಗಿದೆ, ಇದು ಒಂದು ತಾರತಮ್ಯವನ್ನು ಮಾಡುತ್ತೆ ಅಂತ ಹೇಳಲಾಗತ್ತೆ. ಎರಡನೇದ್ದು ಸಂಪನ್ಮೂಲ ಹಂಚಿಕೆ, ರಿಸೋರ್ಸ್ ಅಲೋಕೇಶನ್. ಈ ರಿಸೋರ್ಸ್ ಅಲೋಕೇಶನ್ ಏನಂದರೆ ಕೆಲವೊಂದು ವೆಲ್ಫೇರ್ ಸ್ಕೀಮ್ಸ್ ತೊಗೊಂಬರ್ತಾರೆ, ಅಂದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಆಗಬೇಕಂತ ಹೇಳ್ಬಿಟ್ಟು. ಉದಾಹರಣೆ ತಗೊಳ್ಳೋದಾದರೆ ನೀವು MNREGA, Mahatma Gandhi National Rural Employment Guarantee Act, Mahatma Gandhi National Rural Employment Guarantee Act, MNREGA. ಇಲ್ಲೇನು ಮಾಡುತ್ತೆ ಅಂದರೆ ಈ ಒಂದು ಸ್ಕೀಮ್ ನೋಡಿ ನೀವು, ಇದೇನು ಹೇಳುತ್ತೆ, ಒಬ್ಬ ವ್ಯಕ್ತಿಗೆ ಹಾಂ ಸರ್ಕಾರ ಏನು ಮಾಡಬೇಕು, ನೂರು ದಿವಸ ಕಂಪಲ್ಸರಿ ಏನು ಮಾಡಬೇಕು, ಇವಾಗ ಕೆಲಸವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಆ ಕೆಲಸ ಎಲ್ಲಿ ನೀಡಬೇಕು, ಜಾಸ್ತಿ ಫೋಕಸ್ ಮಾಡೋದು ಎಲ್ಲಿ, ಈ ಸ್ಕೀಮು ರೂರಲ್ ಏರಿಯಾಸ್ ಮೇಲೆ ಫೋಕಸ್ ಮಾಡುತ್ತೆ. So this scheme focuses more on the rural people. So ಇಲ್ಲೇನು ವಾದ ಮಾಡ್ತಾರೆ ಇವಾಗ ಅಂದರೆ, ಅರ್ಬನ್ ಅಂದರೆ ನಗರಗಳಲ್ಲಿ, ಪಟ್ಟಣಗಳಲ್ಲಿ ಕೂಡ ಏನಾಗಿದೆ, ಬಡ ಜನರಿದ್ದಾರೆ. ಅವ್ರು ಏನಾಗ್ತಾರೆ ಇವಾಗ ಈ ಒಂದು ಸ್ಕೀಮಿಂದ ಆದಷ್ಟು ಏನು ಮಾಡ್ತಾರೆ ಇವಾಗ ಎಕ್ಸ್ಕ್ಲೂಡ್ ಆಗುತ್ತೆ, ಹೊರಗೆ ಉಳಿದು ಬಿಡ್ತಾರೆ. ಯಾಕಂದರೆ ಸರ್ಕಾರ ಇವಾಗ ಏನು ದುಡ್ಡು ಕೊಡುತ್ತಲ್ಲ, ಅನ್ಸ್ಕಿಲ್ಡ್ ಲೇಬರ್ ಅಂತ ಕರಿತೀವಿ ನಾವು. ಸೊ ಅಲ್ಲಿ ನೂರು ಜನ ಒಬ್ಬ ಬಡ ವ್ಯಕ್ತಿಗೆ ಏನಾಯ್ತು ಇವಾಗ ಒಂದು ಕೆಲಸ ಸಿಕ್ತು, ಅವನ ಜೀವನೋಪಾಯ ಏನಾಯ್ತು ಇವಾಗ ನಡೀತಾ ಹೋಗುತ್ತೆ. ಆದರೆ ನಗರಗಳಲ್ಲಿ ಪಟ್ಟಣಗಳಲ್ಲಿ ಕೂಡ ಏನಾದರೆ ಬಡವರಿದ್ದಾರೆ, ಹೌದಾ? ಅದರಿಂದ ಏನಾಗುತ್ತೆ, ಅವರು ಈ ಒಂದು ಸ್ಕೀಮಿಂದ ಹೊರಗಡೆ ಉಳಿಯುವಂಥ ಚಾನ್ಸಸ್ ಇರುತ್ತೆ. ಸ ಇದರ ಜೊತೆಗೆ ನೀವು ಉದಾಹರಣೆ ತಗೊಳ್ಳೋದಾದರೆ ಸರ್ಕಾರ ಏನು ಮಾಡುತ್ತೆ, ಒಂದೇ ಯಾವುದೋ ಒಂದು ವರ್ಗಕ್ಕೆ ಸಮುದಾಯಕ್ಕೆ ಶಾಲೆಗಳನ್ನು ಹಾಸ್ಟೆಲ್ಗಳನ್ನು ಏನು ಮಾಡ್ತಾರೆ, ನಿರ್ಮಿಸ್ತಾ ಬರ್ತಾರೆ. ಸೊ ಇದರಿಂದ ಕೂಡ ಏನಾಗುತ್ತೆ, ಬೇರೆ ವರ್ಗದಲ್ಲಿ ಇದ್ದಂಥ ಬಡ ವಿದ್ಯಾರ್ಥಿಗಳೇನಾಗ್ತಾರೆ, ಆ ಒಂದು ಸ್ಕೀಮಿಂದ ಹೊರಗಡೆ ಉಳಿದು ಬಿಡ್ತಾರೆ, ಹೌದು ತಾನೇ ಇವಾಗ? ಸೊ ರಿಸೋರ್ಸ್ ಅಲೋಕೇಶನ್ ಏನೋ ಸಂಪನ್ಮೂಲಗಳ ಹಂಚಿಕೆಯಿಂದ ಏನಾಗುತ್ತೆ, ತಾರತಮ್ಯ ಉಂಟಾಗ್ಬೋದು, ದುರುಪಯೋಗದ ಸಾಧ್ಯತೆ ಇರುತ್ತೆ. ಹೇಗೆ ಹೇಗೆ ದುರುಪಯೋಗ ಆಗ್ಬೋದು ಅಂತೀರಾ? ಯಾವುದೋ ಒಂದು ಯೋಜನೆಗಳು ನೀವು ಉದಾಹರಣೆನೇ ತಗೊಳ್ಳಿ, ಆಧಾರ್ ಕಾರ್ಡ್ ಏನಕ್ಕೆ ತೊಗೊಂಬಂದರು, ಯಾವುದೇ ಥರ ಅದೊಂದು ಲೀಕೇಜಸ್ ಕರಪ್ಷನ್ ಆಗಬಾರ್ದು ತೊಗೊಂಬಂತಾನೆ. ಉದಾಹರಣೆ ತಗೊಳ್ಳಿ, ಯಾವುದು P D S, public distribution system. ಇಲ್ಲಿ ಏನು ಮಾಡ್ತಾರೆ, ಒಂದು ಆರ್ಥಿಕವಾದಂಥ ಹಿಂದುಳಿದ ವರ್ಗ ಇರುತ್ತೆ, ಅವ್ರಿಗೆ ಏನು ಮಾಡ್ತಾರೆ, ಅಕ್ಕಿ ಕೊಡೋದು, ಸಕ್ಕರೆ ಕೊಡೋದು. ನಾವು ನೋಡ್ತಾ ಇದ್ದೀವಿ, ಅಲ್ಲೇ ಹಂಚ್ತಿರ್ತಾರೆ, ಐದು ಕೆ ಜಿಗೋ ಹತ್ತು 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 ರೂಪಾಯಿಗೋ ಐದು ಐದು ಕೆ ಜಿ ಅಕ್ಕಿ. ಈ ಥರ ಏನು ಮಾಡ್ತಾರೆ, ಆರ್ಥಿಕವಾಗಿ ಯಾ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನಿದೆ, ಯಾವುದೇ ಒಬ್ಬ ವ್ಯಕ್ತಿ ಹಸಿವಿನಿಂದ ಉಳಿಬಾರ್ದು, ಅವನೇನು ಮಾಡಬೇಕು, ಊಟ ಮಾಡೇ ಮಲಗಬೇಕು ಅನ್ನೋ ಒಂದು ಕನ್ಸೆಪ್ಟ್ ಇದೆ. ಎಲ್ಲರೂ ಹಸಿವಿನಿಂದ ಉಳಿಬಾರ್ದು ಯಾರು ಅನ್ನೋದಕ್ಕೋಸ್ಕರ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಆರ್ಥಿಕವಾಗಿ ದುರ್ಬಲರಾದಂತಹ ಕೆಲವೊಂದು ವ್ಯಕ್ತಿಗಳಿಗೆ ಏನು ಮಾಡಿದರೆ ಇವಾಗ ಈ ಪಿ ಡಿ ಎಸ್ ಮೂಲಕ ಅಕ್ಕಿ ಕೊಡೋದು, ಸಕ್ಕರೆ ಕೊಡೋದು ಮಾಡ್ತಾ ಇದ್ದಾರೆ. ಅಲ್ಲೇನಾಯ್ತು ಇವಾಗ ಕರಪ್ಷನ್, ಭ್ರಷ್ಟಾಚಾರ ಸ್ಟಾರ್ಟ್ ಆಯ್ತು, ಲೀಕೇಜ್ ಜಾಸ್ತಿ ಆಯಿತು. ಒಬ್ಬ ವ್ಯಕ್ತಿ ರೇಷನ್ ಕಾರ್ಡ್ ಅವನ ಹೆಸರ ಮೇಲೆ ಯಾರೋ ತಗೊಳ್ತಿರ್ತಾರೆ, ಇಲ್ಲ ಒಬ್ಬ ವ್ಯಕ್ತಿ ತೀರೋಗಿರ್ತಾನೆ, ಆದರೂ ಕೂಡ ಅವನ ಹೆಸರ ಮೇಲೆ ಏನು ಮಾಡ್ತಾ ಇರ್ತಾರೆ, ಆ ಒಂದು ಅಕ್ಕಿ, ಸಕ್ಕರೆ, ಗೋಧಿ ಏನೋ ಒಂದು ಆಹಾರ ಧಾನ್ಯಗಳನ್ನು ತಗೊಳ್ತಾ ಇರ್ತಾರೆ. ಸೊ ಇದು ಕರಪ್ಷನ್ನು, ಲೀಕೇಜ್. ಇದರಿಂದ ಏನಾಗ್ಬಿಡುತ್ತೆ ಅಂದರೆ ಯಾರಿಗೆ ಅವಶ್ಯಕತೆ ಇರುತ್ತಲ್ಲ ಅವ್ರಿಗೆ ಸಿಗೋದಿಲ್ಲ ಈ ಥರ ಭ್ರಷ್ಟಾಚಾರ, ಈ ಥರ ಲೀಕೇಜ್ ಆಗೋದ್ರಿಂದ. ಸೊ ಇಲ್ಲೇನಾಯ್ತು ಇವಾಗ ದುರುಪಯೋಗದ ಸಾಧ್ಯತೆ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಭೌಗೋಳಿಕ ಅಸಮಾನತೆಗಳು, ಜಾಗ್ರಫಿಕಲ್ ಡಿಸ್ಪ್ಯಾರಿಟೀಸ್. ಹೇಗೆ ಅಂದರೆ ಕೆಲವೊಂದು ಸ್ಕೀಮ್ಗಳು, ಕೆಲವೊಂದು ಯೋಜನೆಗಳನ್ನ ಯಾವ ಥರ ಒಂದು ಜಾರಿಗೆ ತೊಗೊಂಡ್ಬರ್ತಾರೆ ಅಂದರೆ, ಯಾವುದೇ ಒಂದು ಪ್ರದೇಶ ಅಭಿವೃದ್ಧಿ ಹೊಂದಿರೋದಿಲ್ಲ, ಆ ಒಂದು ಪ್ರದೇಶದ ಅಭಿವೃದ್ಧಿಗಾಗಿ ಅಲ್ಲಿನ ಜನರ ಒಂದು ಕಲ್ಯಾಣಕ್ಕಾಗಿ ಏನು ಮಾಡ್ತಾರೆ, ಒಂದು ಸ್ಕೀಮ್ನ ತೊಗೊಂಡ್ಬರ್ತಾರೆ. ನೀವು ಉದಾಹರಣೆ ತಗೊಳ್ಳೋದಾದರೆ Prime Minister Development Initiative for the North Eastern States North Eastern States ಅಂದರೆ ಇವಾಗ ನೀವು ನೋಡಿ, ನಮ್ಮ ಈ ಭಾರತ ಈಶಾನ್ಯ ಭಾಗ ಏನಿದೆ ಗುಡ್ಡಗಾಡು ಪ್ರದೇಶದಿಂದ ಕೂಡಿದೆ. ಅಲ್ಲಿ ಅಭಿವೃದ್ಧಿ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿ ಏನಾಗುತ್ತೆ, ಅಲ್ಲಿನ ಜನರು ಏನು ಮಾಡ್ತಾರೆ, ಹಿಂದುಳಿದ ಹಿಂದುಳಿತಾರೆ. ನೀವು ಬೇರೆ ಒಂದು ಪ್ರದೇಶಗಳು ತಗೊಳ್ಳೋದಾಗ ಅಲ್ಲಿನ ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ ಇರ್ಬೋದು, ಆರೋಗ್ಯದ ಸೌಲಭ್ಯಗಳು ಏನಿರುತ್ತೆ ಕಡಿಮೆ ಇರುತ್ತೆ. ಸೊ ಅದನ್ನು ಡೆವಲಪ್ ಮಾಡಲಿಕ್ಕೆ ಏನು ಮಾಡ್ತಾರೆ, ಪರ್ಟಿಕ್ಯುಲರಿಗೆ ಒಂದು ರೀಜನ್, ಒಂದು ಪ್ರದೇಶಕ್ಕೆ ಸೀಮಿತ ಆಗೋಂಥ ಯೋಜನೆಗಳನ್ನ ಜಾರಿಗೆ ತೊಗೊಂಡ್ಬರ್ತಾರೆ. ಹಾಂ, ಅದೇ ಥರ ಯಾವುದು Prime Minister Development Initiative for the North Eastern States, ಇದು ಒಂದಿದೆ. ಅದಾದ ನಂತರ ಇನ್ನೊಂದು ತೊಗೊಂಡು ಬಂದರು, ಯಾವುದು North East Industrial Development Scheme. North East Industrial Development Scheme ಅಂದರೆ ಅಲ್ಲಿ ಕೈಗಾರೀಕರಣ ಆಗಲಿ, ಅಲ್ಲಿ ಕೂಡ ಏನಾಗಲಿ, ಯಾವುದೇ ಒಂದು ಕೈ ಉದ್ಯಮಿದಾರರು ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ತಮ್ಮದಾದಂಥ ಒಂದು ಕೈಗಾರಿಕಾ ಘಟಕ ಸ್ಥಾಪನೆ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಅಲ್ಲಿನ ಸಂಪನ್ಮೂಲಗಳು ನೋಡ್ತಾರೆ, ನಮ್ಮ ನೀರಿನ ವ್ಯವಸ್ಥೆ ಇದೇನೋ ಇಲ್ವೋ, ಎಲೆಕ್ಟ್ರಿಸಿಟಿ ಇದೇನೋ ಇಲ್ವೋ ಅಂತ ಹೇಳ್ಬಿಟ್ಟು. ಅದೇ ಕೆಲವೊಂದು ಅಭಿ ಅಭಿವೃದ್ಧಿ ಇಲ್ಲ. ಸೊ ಅಲ್ಲಿ ಕೂಡ ಡೆವಲಪ್ಮೆಂಟ್ ಆಗಲಿ, ಕೈಗಾರೀಕರಣ ಆಗಲಿ. ಯಾಕೆ ಕೈಗಾರೀಕರಣ ಆಗೋದ್ರಿಂದ ಏನಾಗುತ್ತೆ, ಅಲ್ಲಿನ ಜನರಿಗೆ ಒಂದು ಜಾಬ್ ಸಿಗುತ್ತೆ, ಎಂಪ್ಲಾಯ್ಮೆಂಟ್ ಸಿಗುತ್ತೆ, ಅದರಿಂದ ಅವ್ರದ್ದು ಜೀವನ ಮಟ್ಟ ಏನಾಗುತ್ತೆ ವೃದ್ಧಿ, ಅದನ್ನು ತೊಗೊಂಬಂದಿರ್ತಾರೆ. ಈ ಥರ ಸ್ಕೀಮ್ ತೊಗೊಂಬರ್ತಾರೆ. ಇದರಿಂದ ಏನಾಗುತ್ತೆ, ಬೇರೆ ಇನ್ನೂ ಹಲವಾರು ಪ್ರದೇಶಗಳು ಅಭಿವೃದ್ಧಿ ಹೊಂದಿರೋದಿಲ್ಲ, ಅವೆಲ್ಲ ಏನಾಗುತ್ತೆ ಇವಾಗ ಸ್ವಲ್ಪ ನೆಗ್ಲೆಕ್ಟ್ ಆಗ್ತಾ ಬರುತ್ತೆ. ಸೊ ನಾವು ಈ ಒಂದು ಪ್ರದೇಶದಿಂದ ಹೊರಗಡೆ ಉಳಿದಿದ್ದೀವಿ ಅಲ್ಲ ಅಂತ ಅನ್ಸ್ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ ಜನರಲ್ಲಿ. ನೀವು ಉದಾಹರಣೆ ತಗೊಳ್ಳಿ, ಸಂವಿಧಾನದಲ್ಲೇ ಸ್ಪೆಕೆ ಸ್ಪೆಷಲ್ ಸ್ಟೇಟಸ್ ಅಂತ ಕೊಡ್ತಾ ಇದ್ರು, ಇವಾಗಲೂ ಇದೆ ಕೆಲವೊಂದು ಸ್ಟೇಟ್ಸ್ಗೆ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠವಾಡ ರೀಜನ್ನು, ಆಮೇಲೆ ನಮ್ಮ ಕರ್ನಾಟಕದಲ್ಲಿ ತಗೊಂಡಾಗ ಕಲ್ಯಾಣ ಕರ್ನಾಟಕ ಅಂತ ಮಾಡಿದ್ರು, ಹಿಂದುಳಿದಿತ್ತು. ಸೊ ಅದರ ಒಂದು ಏಳಿಗೆಗಾಗಿ ಅಲ್ಲಿ ಒಂದು ರಿಸರ್ವೇಷನ್ ಥರ ಕೊಡೋದು. ಸೊ ಈ ಥರ ಹಲವಾರು ಥರ ಸ್ಪೆಷಲ್ ಸ್ಟೇಟಸ್ ಅಂತ ಕೊಡ್ತಾರೆ. ಸೊ ಬೇರೆ ಪ್ರದೇಶಗಳ ಜನರಿಗೆ ಏನಾಗುತ್ತೆ, ನಮ್ಮ ಜೊತೆ ತಾರತಮ್ಯ ಆಗುತ್ತೆ, ನಮ್ಮದು ಇವಾಗ ಡೆವಲಪ್ಮೆಂಟ್ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋ ಒಂದು ಮನೋಭಾವನೆ ಏನಾಗುತ್ತೆ ಮೂಡೋದಂಥ ಚಾನ್ಸಸ್ ಇರುತ್ತೆ. ಇದು ಒಂದು. ಲಾಸ್ಟಿಗೆ ಏನಿದೆ, ಫೈನಾನ್ಷಿಯಲ್ ಅಸಿಸ್ಟೆಂಟ್, ಹಣಕಾಸು ಹಂಚಿಕೆಯಲ್ಲೂ ಇಂದ ಕೂಡ ಏನಾಗುತ್ತೆ, ತಾರತಮ್ಯ ಆಗ್ತಾ ಬರ್ತಾ ಇದೆ. ಹೇಗಂದರೆ ನೀವು ನಮಾಮಿ ಗಂಗೆ ಕೆಲವೊಂದು ಸ್ಕೀಮ್ಸ್ ಇದೆ, ಆಯುಷ್ಮಾನ್ ಭಾರತ್, ನಮಾಮಿ ಗಂಗೆ. ಇಲ್ಲಿ ಏನಾಗಿದೆ, ಈ ಒಂದು ಯೋಜನೆಗಳಿಗೆ ಸರ್ಕಾರ ಏನು ಮಾಡುತ್ತೆ, ಹಣವನ್ನು ನೀಡ್ತಾ ಬಂದಿದೆ. ನಮಾಮಿ ಗಂಗೆ ಅಂದರೆ ಗಂಗೆ ನದಿಯನ್ನು ಸ್ವಚ್ಛಗೊಳಿಸೋದು. ಇಲ್ಲಿ ಯಾವ ಥರದಂಥ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ, ಸರ್ಕಾರ ಏನು ಹಣ ನೀಡಿದೆ ಅಲ್ಲ, ಅಷ್ಟು ಅವ್ರು ಏನು ಮಾಡಿಲ್ಲ, ಆ ಒಂದು ನದಿಯ ಸ್ವಚ್ಛತೆಗಾಗಿ ಉಪಯೋಗಿಸ್ಕೊಂಡೇ ಇಲ್ಲ ಕರೆಕ್ಟಾಗಿ. ಅಂದರೆ ಇನ್ನೂ ಅದು ಸರ್ಕಾರ ನೀಡೋಕ್ಕಿಂತ ಕಡಿಮೆ ಅಲ್ಲಿ ಏನು ಮಾಡಿದ್ದಾರೆ ಇವರು, ಖರ್ಚು ಮಾಡಿದ್ದಾರೆ. ಸೊ ಅದೇ ಹಣನ ನೀವು ಬೇರೆ ಕಡೆ ಏನು ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೋದಿತ್ತು, ಹೌದು ತಾನೆ? ಸೊ ಅದಕ್ಕೆ ಏನಾಗ್ತದೆ, ಈ ಥರ ಫೈನಾನ್ಷಿಯಲ್ ಅಲೋಕೇಶನಲ್ಲಿ ಕೂಡ ಏನಾಗುತ್ತೆ, ಇವಾಗ ಏರುಪೇರು ಆಗ್ತಾ ಬರುತ್ತೆ. ಸೊ ಇದರಿಂದ ನಾವು ಏನು ಹೇಳ್ಬೋದು, ಹೀಗೆ ಒಂದು ಕೆಲವೊಂದು ಯೋಜನೆಗಳಿಂದ ಏನಾಗುತ್ತೆ, ತಾರತಮ್ಯ ಉಂಟಾಗುವ ಒಂದು ಸಾಧ್ಯತೆ ಇರುತ್ತೆ. ಆದರೆ ಒಂದು ನೆನಪಿಡಿ, ಈ ಯಾವುದೇ ಒಂದು ಕಾರ್ಯಕ್ರಮ ತಾರತಮ್ಯ ಮಾಡಬೇಕು ಅಂತ ತಗೊಂಬಂದಿದ್ದಲ್ಲ. ಹ್ಮ್ ಸೊ ಇವು ಏನು ಮಾಡಿ ಜನರ ಒಂದು ಏಳಿಗೆಗಾಗಿ, ಕಲ್ಯಾಣಕ್ಕಾಗಿ ಏನು ಮಾಡಿರ್ತಾರೆ, ಯೋಜನೆಗಳನ್ನ ತೊಗೊಂಬಂದಿರ್ತಾರೆ. ಆದ ಪ್ರಶ್ನೆ ಏನೇ, do you agree ಅಂತ ಕೇಳಿ, ನಿಮ್ಮ ಅಭಿಪ್ರಾಯ ಏನಂತ ಕೇಳಿದಾರಲ್ಲ, ಅವಾಗ ನೀವೇನು ಮಾಡಬೇಕು, ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಅದಕ್ಕೆ ಇದನ್ನು ಹೇಳಿಬಿಟ್ಟು ನೆಕ್ಸ್ಟ್ ಏನು ಮಾಡಿ, ಇವಾಗ ಪ್ರತಿವಾದಗಳು ಅಂದರೆ ಇಲ್ಲ, ಕೆಲವೊಂದು ಇದೆ ಅಂತ ಇದೆ. ಇವಾಗ ಏನು ಮಾಡ್ತೀರಾ ನೀವು, ಓ ಈ ಒಂದು ಯೋಜನೆಗಳ ಉದ್ದೇಶ ಏನು, ಮೂಲೋದ್ದೇಶ ಅಂತ ಇರುತ್ತೆ ಒಂದು ಯೋಜನೆ, ಅದು ಏನು ಅಂತ ಹೇಳಿ. ಏನಿದೆ, ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್. ಸರ್ಕಾರ ಯಾವುದೇ ಒಂದು ಕಾರ್ಯಕ್ರಮನ, ಯೋಜನೆಯನ್ನು ಜಾರಿಗೆ ತಗೊಂಬರುತ್ತಲ್ಲ, ಅದು ಫೋಕಸ್ ಮಾಡೋದು ಎದ್ರ ಮೇಲೆ ಗೊತ್ತಾ? ಇಕ್ವಾಲಿಟಿ ಮೇಲೆ ಜಾಸ್ತಿ ಫೋಕಸ್ ಮಾಡಲ್ಲ. It focuses more on equity. ಎರಡಕ್ಕೂ ವ್ಯತ್ಯಾಸ ಇದೆ. ಸಮಾನತೆಗಾಗಿ ಅದು ಕೆಲಸ ಮಾಡೋದ್ರ ಜೊತೆಗೆ ಏನು ಮಾಡುತ್ತೆ, ಅದರ ಜಾಸ್ತಿ ಉದ್ದೇಶ ಎಲ್ಲಿ ಫೋಕಸ್ ಮಾಡುತ್ತೆ, ಇಕ್ವಿಟಿ, ನ್ಯಾಯಸಮ್ಮತೆ. ಯಾಕಂದರೆ ಒಬ್ಬ ವ್ಯಕ್ತಿಗೆ, ಒಬ್ಬ ಮೇಲ್ವರ್ಗದವರು ಇರ್ಬೋದು, ಇಲ್ಲ ಬೇರೆ ಯಾರೇ ಇರಲಿ, ಅವ್ರಿಗೆ ಏನಾಗಿರುತ್ತೆ ಇವಾಗ ಸಮನಾಗಿ ನೀವು ಕೊಟ್ಟಾಗ ಏನಾಗುತ್ತೆ, ಆಲ್ರೆಡಿ ಒಬ್ಬರು ಏನಿರ್ತಾರೆ ಡೆವಲಪ್ ಇರ್ತಾರೆ, ಇನ್ನೊಬ್ಬರು ಅಷ್ಟೊಂದು ಡೆವಲಪ್ ಇರೋದಿಲ್ಲ. ಸೊ ಇಬ್ಬರಿಗೆ ಸಮನಾಗಿ ಕೊಟ್ಟಾಗ ಏನಾಗುತ್ತೆ, ಅದು ಈಕ್ವಾಲಿಟಿ ಆಗೋದಿಲ್ಲ, ಸಮಾನತೆ ಆಗೋದಿಲ್ಲ ಅದು. ಸೊ ಇವ್ರನ್ನ ಏನು ಮಾಡಬೇಕು, ಇವಾಗ ಒಬ್ರು ಕೆಳಗಡೆ ಇದ್ದಾರೆ, ಅವರನ್ನು ನೀವು ಮೇಲ್ ತರಕ್ಕೆ ಪ್ರಯತ್ನ. ಅವಾಗ ಏನು ಮಾಡಿ ಇಬ್ಬರಿಗೆ ಸಮಾನತೆಗೆ ಕೊಟ್ಟಾಗ ಏನಾಗುತ್ತೆ, ಅದು ಇಕ್ವಿಟಿ ಅಂತ ಕರಿತೀವಿ. ಸೊ ಈ ಪ್ರೋಗ್ರಾಮ್ಸ್ ಅಂತ ಯೋಜನೆಗಳು ಏನಿದೆ, ಕಲ್ಯಾಣ ಒಂದು ಯೋಜನೆಗಳೇನಿದಾವಲ್ಲ, it focus they focuses more on equity, not on equality. ಸಮಾನತೆಗಿಂತ ನ್ಯಾಯಸಮ್ಮತೆ ಅಂದರೆ ಎಲ್ರಿಗೂ ಒಂದು ಸಮನಾಗಿ ನೋಡೋಕ್ಕಿಂತ ಮೊದಲು ಏನು ಮಾಡಬೇಕು, ಅವ್ರನ್ನ ಒಂದೇ ಒಂದು ಸ್ಥಾನಮಾನದಲ್ಲಿ ತೊಗೊಂಡು ಬರಬೇಕು. ಹ್ಞೂ ಅದಕ್ಕೆ ಫಸ್ಟ್ ಏನಿದೆ, ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯ. ಹೇಗೆ ಹಲವಾರು ಸ್ಕೀಮ್ಗಳನ್ನ ತೊಗೊಂಬಾರ್ದು ಅಂದರೆ ನಮ್ಮ ನಾವು ನಮ್ಮ ಮುಂದೆ ಹಿಂದಿನ ಒಂದು ಇದನ್ನು ನೋಡಿದರೆ, ಕಾಲಘಟ್ಟವನ್ನು ನೋಡಿದರೆ ಹಲವಾರು ನಾವು ಅನಿಷ್ಟ ಪದ್ಧತಿಗಳನ್ನ ನೋಡ್ತಾ ಬಂದ್ವಿ, ಹಂತಗಳನ್ನ ನೋಡಿದ್ವಿ. ಸತಿ ಪದ್ಧತಿ ಇತ್ತು, ಅದ್ರ ಜೊತೆಗೆ ಜಾತಿ ಪದ್ಧತಿ ಇತ್ತು, ಡೌರಿ, ವರದಕ್ಷಿಣೆ ಇವೆಲ್ಲ ಇದ್ದು. ಅದ್ರ ಜೊತೆಗೆ ಏನಾಗಿತ್ತು, ಫಿಮೇಲ್ ಇನ್ಫ್ಯಾಂಟಿಸೈಡ್, ಹೆಣ್ಣು ಭ್ರೂಣ ಹತ್ಯೆ ಅಂತ ಈ ಥರ ಅನಿಷ್ಟ ಪದ್ಧತಿಗಳು, ಇದನ್ನೆಲ್ಲ ಹೋಗಲಾಡಿಸಿ ಇವಾಗ ಒಂದು ಏನಾಗಿದೆ, ಸಮನಾದಂತಹ ಒಂದು ಸಮಾಜನ ಸ್ಥಾಪನೆ ಮಾಡೋ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಉದಾಹರಣೆ ತಗೊಳ್ಳೋದಾದರೆ ನಾವು ಇನ್ನೂ ನಮ್ಮ ಮನೆಯಲ್ಲೇ ನೋಡ್ತಾ ಇರ್ತೀವಿ, ಹೆಣ್ಣು ಮಗುವಿಗೆ ಒಂಥರ ಟ್ರೀಟ್ಮೆಂಟ್ ಇರುತ್ತೆ, ಗಂಡು ಮಗುವಿಗೆ ಇನ್ನೊಂಥರ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಗಂಡು ಮಗುವಿಗೆ ಏನೋ ಒಂದು ಒಳ್ಳೆಯ ಸ್ಕೂಲು, ಹೆಣ್ಣು ಮಗುವಿಗೆ ಸ್ವಲ್ಪ ಏನು ಮಾಡಿದ್ರು ಡಿಸ್ಕ್ರಿಮಿನೇಷನ್, ತಾರತಮ್ಯ ಮಾಡ್ತಾರೆ. ಲಿಂಗ ಆಧಾರದ ಮೇಲೆ ಏನು ಮಾಡ್ತಾರೆ, ತಾರತಮ್ಯ ಮಾಡ್ತಾರೆ. ಒಂದು ಹೆಣ್ಣು ಮಗು ಇಷ್ಟು ಗಂಟೆಗೆ ಮನೆಗೆ ಬರಬೇಕು, ಇದೇ ಥರ ಇರಬೇಕು. ಹೌದು, ಅದು ನಮ್ಮ ರೀತಿ ನೀತಿಗಳು. ಆದರೆ ಆ ರೀತಿ ನೀತಿಗಳಲ್ಲಿ ಏನು ಮಾಡ್ತಾರೆ, ತಾರತಮ್ಯನ ಮಾಡ್ತಾರೆ. ನ್ಯೂಟ್ರಿಷನ್ನಲ್ಲೂ ಕೂಡ ನೋಡಿ, ಅಲ್ಲಿ ತಾರತಮ್ಯ ಇರುತ್ತೆ. ಹದಿನೆಂಟನೇ ವಯಸ್ಸಿನ್ನೂ ಆಗಿರೋದಲ್ಲ, ಮದುವೆ ಮಾಡಿಕೊಟ್ಬಿಡೋದು, ಚೈಲ್ಡ್ ಮ್ಯಾರೇಜ್ ಇನ್ನೂ ನೋಡ್ತಾ ಇದ್ದೀವಿ. ಇದು ಆಗಬಾರ್ದು ಅನ್ನೋದಕ್ಕೋಸ್ಕರ ಸರ್ಕಾರ ಏನು ಮಾಡುತ್ತೆ, ಹಲವಾರು ಒಂದು ಯೋಜನೆಗಳನ್ನ ಜಾರಿಗೆ ತೊಗೊಂಬರುತ್ತೆ. ಉದಾಹರಣೆ ತಗೊಳ್ಳೋದಾದರೆ ಬೇಟಿ ಬಚಾವ್ ಬೇಟಿ ಪಡಾವ್. ಅಲ್ಲಿ ಪ್ರತಿಯೊಂದು ಹೆಣ್ಣು ಮಗಳಿಗೂ ಏನು ಮಾಡಬೇಕು, ಇವಾಗ ಚೈಲ್ಡ್ ಮ್ಯಾರೇಜ್ ಆಗೋದನ್ನು ತಪ್ಪಿಸೋದು, ಎಜುಕೇಷನ್ ಸಿಗಲಿ ಅನ್ನೋದಕ್ಕೋಸ್ಕರ ಏನು ಮಾಡಿದೆ, ಒಂದು ಸ್ಕೀಮ್ನ ತೊಗೊಂಬ ಯೋಜನೆಗಳನ್ನ ತಗೊಂಡು. ಸೋಷಿಯಲ್ ಜಸ್ಟಿಸ್ ತಾನೇ ಇವಾಗ ಲಿಂಗದ ಆಧಾರದ ಮೇಲೆ ನಮ್ಮ ಸಂವಿಧಾನನೇ ಹೇಳುತ್ತೆ, ವಿಧಿ ಹದಿನಾಲ್ಕು, ರೈಟ್ ಟು ಈಕ್ವಾಲಿಟಿ. ಸೊ ಅಲ್ಲಿ ಆ ಒಂದು ಆಧಾರದ ಮೇಲೆ ಏನು ಮಾಡುತ್ತೆ, ಒಂದು ಸೋಷಿಯಲ್ ಜಸ್ಟಿಸ್ನ ಎಸ್ಟಾಬ್ಲಿಷ್ಮೆಂಟ್, ಸಾಮಾಜಿಕ ನ್ಯಾಯವನ್ನು ನಾವು ಸ್ಥಾಪನೆ ಮಾಡೋಕೆ ಅನಿಸ್ಕೋಸ್ಕರ ಸ್ಕೀಮ್ಗಳನ್ನ ಮಾಡೋದು ತೊಗೊಂಬರ್ತಾರೆ ಸರ್ಕಾರ. Next economic ಇಕ್ವಿಟಿ, ಆರ್ಥಿಕ ನ್ಯಾಯಸಮ್ಮತಿ. ಹೇಗೆ ಅಂದರೆ ನೀವು ಹಳ್ಳಿಗಳಲ್ಲಿ ನೋಡಿ, ನಮ್ಮ ತಾಯಂದಿರನ್ನ ತಗೊಳ್ಳಿ, ಎಷ್ಟೋ ಜನರಿಗೆ ಏನಾಗಿತ್ತು, ಒಂದು ಬ್ಯಾಂಕ್ ಅಕೌಂಟ್ ಇರಲಿಲ್ಲ. ಸೊ ಅದಕ್ಕೆ ಗವರ್ನಮೆಂಟ್ ಏನು ಮಾಡಿತ್ತು, ಪ್ರಧಾನಮಂತ್ರಿ ಜನ್ಧನ್ ಯೋಜನಾ ಅಂತ ತೊಗೊಂಬಂದ್ರು. ಅಂದರೆ ಪ್ರತಿಯೊಬ್ಬ ಭಾರತೀಯರನ್ನು ಏನಿರಬೇಕು, ಅಕೌಂಟ್ ಇರಬೇಕು ಬ್ಯಾಂಕಲ್ಲಿ, ಅವ್ರದ್ದೇ ಅಂತ ಅಕೌಂಟ್ ಇರಬೇಕು. ಅಂದರೆ ಇದಕ್ಕೆ ನಾವೇನಂತ ಕರಿತೀವಿ, ಇನ್ಕ್ಲೂಸಿವ್ ಗ್ರೋತ್ ಅಂತ ಕರಿತೀವಿ ತಾನೆ, ಅಂತರ್ಗತ ಬೆಳವಣಿಗೆ ಇದು. ಅಂದರೆ ಎಲ್ಲರನ್ನೂ ಒಳಗೊಂಡಂತ ಬೆಳವಣಿಗೆ ಆಗಬೇಕು. ಸೊ ಈ ಥರ ಸರ್ಕಾರ ಅಂತ. ಅದರಿಂದ ಏನು ಮಾಡ್ತಾರೆ ಇವಾಗ ಎಕನಾಮಿಕ್ ಇಕ್ವಿಟಿಯಲ್ಲಿ direct benefit scheme, cash transfer ಅವರ ಒಂದು ಅಕೌಂಟಿಗೆ, ಹೌದು ತಾನೇ ಇವಾಗ. ಸೊ ಎಕನಾಮಿಕ್ ಇಕ್ವಿಟಿ, ಆರ್ಥಿಕ ನ್ಯಾಯಸಮ್ಮತಿ ಆಯ್ತು ತಾನೆ. ನೆಕ್ಸ್ಟ್, ಆರೋಗ್ಯ ಮತ್ತು ಯೋಗಕ್ಷೇಮ, ಹೆಲ್ತ್ ಆ್ಯಂಡ್ ವೆಲ್ ಬೀಯಿಂಗ್. ಅಂದರೆ ಪ್ರತಿಯೊಂದು, ಅಂದರೆ ನಾವು ನಮ್ಮ ಹಿರಿಯರಿಂದ ನಾವು ಕೇಳಿರ್ತೀವಿ, ಏನು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಏನಾಗುತ್ತೆ, ನಾವೊಂದು ಜೀವನದಲ್ಲೇ ಏನಾದರೂ ಸಾಧಿಸ್ಬೋದು, ಹೆಲ್ತ್ is wealth ಅಂತ ಹೇಳ್ತಾ ಬಂದರು. ಸೊ ಹಾಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಏನಾಗಬೇಕು ಇವಾಗ, ಅವ್ರಿಗೂ ಕೂಡ ಒಂದು ಆರೋಗ್ಯ ಸೌಲಭ್ಯಗಳು ಸಿಗಬೇಕು. ಅಲ್ಲಿ ಏನು ಮಾಡಿದ್ರೆ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಾವು ನಮ್ಮ ಹಳ್ಳಿಗಳಲ್ಲಿ ನೋಡ್ತೀವಿ. ಅದರ ಜೊತೆಗೆ ಆ ಆಮ್ ಆದ್ಮಿ ಭೀಮಾ ಯೋಜನಾ ಅಂತ ತಗೊಂಬಂದ್ರು, ಆಯುಷ್ಮಾನ್ ಭಾರತ, ಎಲ್ಲರಿಗೂ ಒಂದು ಆರೋಗ್ಯ ಸಿಗಲಿ. ಇವಾಗ ಮುಂಚೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಂದ್ರೆ ಎಲ್ಲರೂ ಏನು ಮಾಡ್ತಿದ್ರು, ಒಂದು ಬೇರೆ ಯಾವುದೋ ಒಂದು ರೀತಿಯಿಂದ ನೋಡ್ತಾ ಇದ್ರು, ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋಗೋಣ, ಅಲ್ಲಿ ನಮಗೆ ಹೆಲ್ತ್ ಫೆಸಿಲಿಟೀಸ್ ಜಾಸ್ತಿ ಸಿಗುತ್ತೆ, ಕರೆಕ್ಟಾಗಿ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಇವಾಗ ಗೌರ್ಮೆಂಟ್ ಹಾಸ್ಪಿಟಲ್ಸ್ ನೋಡಿ, ಅವು ಏನಿದೆ ಪ್ರೈವೇಟ್ ಹಾಸ್ಪಿಟಲ್ಸ್ ಮೀರಿಸುವಂತೆ ಇದಾವೆ, ಎಲ್ಲ ಥರ ಫೆಸಿಲಿಟೀಸ್ ಸಿಗುತ್ತೆ, ಕ್ಲೀನ್ ಆಗಿರುತ್ತೆ. ಅದರ ಜೊತೆಗೆ ಒಂದು ಯಾವುದೇ ಒಂದು ವರ್ಗದಲ್ಲಿ ಏನಾಗಿರುತ್ತೆ, ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಇವಾಗ ಬಡವರು ಒಂದು ಪ್ರೈವೇಟ್ ಹಾಸ್ಪಿಟಲ್ ಹೋದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ, ಕನ್ಸಲ್ಟೇಷನ್ ಫೀಸ್ ಕಟ್ಟುವಂಥ ಪರ್ ಇದನ್ನು ಅವ್ರ ಹತ್ರ ಹಣನೂ ಇರೋದಿಲ್ಲ, ಎರಡು ಸಾವಿರ ಮೂರು ಸಾವಿರ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಅವ್ರಿಗೆ ಏನು ಮಾಡ್ಬೇಕು ಇವಾಗ, ಒಂದು ಆಮ್ ಆದ್ಮಿ ಭೀಮಾ ಯೋಜನಾ ಇನ್ಸೂರೆನ್ಸ್ನ ಕೊಡ್ತಾರೆ. ಏನಾದರೂ ಒಂದು ಕಾಯಿಲೆ ಬಂದರೆ ಅವರು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬಂದೇನಾದ್ರು ಟ್ರೀಟ್ಮೆಂಟ್ ತಗೋಬೋದು. ಸೊ ಇಲ್ಲೇನಾಯ್ತು ಇವಾಗ, ಅವರ ಒಂದು ಆರೋಗ್ಯಕ್ಕೂ ಕೂಡ ಅವರಿಗೆ ಒಂದು ಸೌಲಭ್ಯಗಳು ಸಿಗುತ್ತೆ. ನೆಕ್ಸ್ಟ್, ಮೂಲ ಸೌಕರ್ಯದ ಅಭಿವೃದ್ಧಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್. ಸಾರಿ, ಅದಕ್ಕಿಂತ ಮುಂಚೆ ಏನಿದೆ, ಶೈಕ್ಷಣಿಕ ನ್ಯಾಯ ಸಮಿತಿ, ಎಜುಕೇಷನಲ್ ಇಕ್ವಿಟಿ. ಹಾಂ, ಸರ್ಕಾರ ಏನು ಮಾಡುತ್ತೆ, ಕಂಪ ಸಂವಿಧಾನದಲ್ಲೂ ಕೂಡ ಹೇಳಿದೆ ರೈಟ್ ಟು ಎಜುಕೇಷನ್, ಹದಿನಾಲ್ಕು ವರ್ಷವರೆಗೆ ಎಲ್ಲರಿಗೂ ಏನಾಗಬೇಕು, free and compulsory education. So ಇವಾಗ ಸಂವಿಧಾನನ ಹೇಳಿದೆ ಅಂದರೆ ಇದಕ್ಕೊಂದು ಏನಾದರೂ ಒಂದು ದಾರಿ ಮಾಡಬೇಕಲ್ಲ ಸರ್ಕಾರ, ಅದಕ್ಕೆ ಏನು ಮಾಡುತ್ತೆ, ಒಂದು ಸ್ಕೀಮ್ನ ತೊಗೊಂಬರುತ್ತೆ. ಸೊ ಯಾವ ಥರ ಸ್ಕೀಮ್ನ ತೊಗೊಂಬರ್ತಾರೆ ಗೌರ್ಮೆಂಟ್ ಅಂದರೆ, ನೀವು ನೋಡಿ ಮಿಡ್ ಡೇ ಮೀಲ್ಸ್ ಅಂತ ನೋಡ್ತೀವಿ ನಾವು, ಸರ್ವ ಶಿಕ್ಷಾ ಅಭಿಯಾನ ಅಂತ ನೋಡ್ತೀವಿ. ಮಿಡ್ ಡೇ ಮೀಲ್ಸ್ ಸ್ಕೀಮಲ್ಲಿ ಏನು ಮಾಡ್ತಾರೆ, ಆ ಒಂದು ಮಕ್ಕಳಿಗೆ ಶೈಕ್ಷಣಿಕ ಜೊತೆಗೆ ಅವ್ರ ಮಾಲ್ ನ್ಯೂಟ್ರಿಷನ್ ಅಂತ ಕರಿತೀವಿ, ಅಪೌಷ್ಟಿಕತೆ ಅಂತ ಕರಿತೀವಿ, ಅದು ಕೂಡ ನಿವಾರಣೆ ಆಗಬೇಕು. ಅಲ್ಲಿ ಬಿಸಿ ಊಟ ನೀಡುತ್ತಾರೆ, ಮೊಟ್ಟೆಗಳನ್ನ ನೀಡ್ತಾರೆ, ಹಾಲು ನೀಡ್ತಾರೆ, ಅಂದರೆ ಪೌಷ್ಟಿಕಾಂಶದಂತ ಕೂಡ ಅಂತ ಒಂದು ಆಹಾರವನ್ನು ಇವಾಗ ನೀಡ್ತಾ ಬರ್ತಾ ಇದ್ದಾರೆ. ಹೌದಾ? ಇಲ್ಲೇನಾಯ್ತು, ಶಿಕ್ಷಣ ಸಿಗುವುದರ ಜೊತೆಗೆ ಏನಾಯ್ತು ಇವಾಗ, ಅವರ ಒಂದು ಮಕ್ಕಳ ಒಂದು ಪೌಷ್ಟಿಕಾಂಶದ ಮೇಲೂ ಕೂಡ ಸರ್ಕಾರ ಏನು ಮಾಡುತ್ತೆ ಇವಾಗ ಗಮನವನ್ನು ಹರಿಸ್ತಾ ಇದೆ. ಸರ್ವ ಶಿಕ್ಷಾ ಅಭಿಯಾನ್, ಎಲ್ಲರಿಗೂ ಶಿಕ್ಷಣ ಸಿಗ್ ನಾವು ಅಂಗನವಾಡಿ ಅಂತ ನೋಡ್ತೀವಿ ನಮ್ಮ ಹಳ್ಳಿಗಳಲ್ಲಿ, ಅಲ್ಲಿನ ತಂದೆ ತಾಯಿ ತಮ್ಮ ಮಕ್ಕಳು ಸ್ಕೂಲಿಗೆ ಕಳಿಸ್ಲಿಲ್ಲ ಅಂದರು ಅಲ್ಲೇನು ಮಾಡ್ತಾರೆ, ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಏನು ಮಾಡ್ತಾರೆ, ಶಾಲೆಗಳನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಸೊ ಈ ಥರ ಒಂದು ಇಕ್ವಿಟಿ ತೊಗೊಂಬರುತ್ತೆ ಆ ಸ್ಕೀಮ್ಸು. ಅದಾದ ನಂತರ ಮೂಲ ಸೌಕರ್ಯದ ಅಭಿವೃದ್ಧಿ, ಇನ್ಫ್ರಾಸ್ಟ್ರಕ್ಚರ್. ಹೇಗೆ ಅಂದರೆ, ನೀವು ಉದಾಹರಣೆ ತಗೊಳ್ಳಿ, ಮುಂಚೆ ನಮ್ಮ ಹಳ್ಳಿಗಳಲ್ಲಿ ರೋಡ್ಗಳ ಪರಿಸ್ಥಿತಿ ಏನಿತ್ತು, ಅವು ಜೀವನದಲ್ಲಿ ಎಂದೂ ಆ ರೋಡ್ಗಳು ಟಾರೇ ನೋಡಿರಲಿಲ್ಲ. ಸೊ ಇಲ್ಲೇನಾಯಿತು, ಗವರ್ನಮೆಂಟ್ ಏನು ಮಾಡ್ತೀವಿ ಇವಾಗ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನಾ ಅಂತ ತಗೊಂಡು ಬಂದರು. ಅಂದ್ರೆ ಗ್ರಾಮ ಒಂದು ಗ್ರಾಮೀಣ ಪ್ರದೇಶಗಳನ್ನು ಪಟ್ಟಣಗಳಿಗೆ, ನಗರಗಳಿಗೆ ಸಂಪರ್ಕವನ್ನು ಹೊಂದಿಸೋಕ್ಕೋಸ್ಕರ ಏನು ಮಾಡಿದ್ರೆ ಇವಾಗ ರೋಡ್ಗಳು ಆಯ್ತು. ನಾವು ಹೈವೇಗಳನ್ನು ನೋಡ್ತಾ ಇದ್ವಿ ನೋಡ್ತಾ ಇದೀವಿ ಇವಾಗ. ಬೆಂಗಳೂರು ಮೈಸೂರು ತಗೊಳ್ಳಿ, ಎಕ್ಸ್ಪ್ರೆಸ್ ವೇ ಅಂತ ಕರಿತೀವಿ. ಅಂದರೆ ಮುಂಚೆ ನಾವು ಎರಡು ಗಂಟೆ ಮೂರು ಗಂಟೆ ಬೇಕಾಗ್ತಾ ಇತ್ತು, ಇವಾಗ ಒಂದು ಒಂದೂವರೆ ಗಂಟೆಯಲ್ಲಿ ನಾವು ಮೈಸೂರು. ಕನೆಕ್ಟಿವಿಟಿ ಜಾಸ್ತಿ ಆಯಿತು. ಗ್ರಾಮ ಪ್ರದೇಶಗಳು ಇವಾಗ ಅದು ಆಯಿತು. ಗ್ರಾಮ ಪ್ರದೇಶಗಳೇನಾಗ್ತಾ ಇತ್ತು, ಮುಂಚೆ ಯಾವುದೇ ಒಂದು ಸಂಪರ್ಕ ಇರ್ತಾ ಇರಲಿಲ್ಲ, ರೋಡ್ ಇರ್ತಾ ಇರಲಿಲ್ಲ. ಅದಕ್ಕಾಗಿ ಅವ್ರು ಬೆಳೆದಂಥ ಆಹಾರ ಧಾನ್ಯಗಳಲ್ಲಿ ಕೂಡ ಏನಾಗ್ತಾ ಇತ್ತು, ವೇಸ್ಟೇಜ್ ಆಗ್ತಾ ಇತ್ತು. ಇವಾಗ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಆ ರೈತರು ಕೂಡ ಆರ್ಥಿಕವಾಗಿ ಬಲಾಢ್ಯರಾಗ್ತಾರೆ, ಹೌದು ತಾನೆ? ನೆಕ್ಸ್ಟ್ ಲಾಸ್ಟ್ ಏನಿದೆ, ಅಂತರ್ಗತ ಬೆಳವಣಿಗೆ. ಇವೆಲ್ಲ ಏನಿದೆ ಅಲ್ಲ, ಇವೆಲ್ಲದ ಮೇಲೆ ಫೋಕಸ್ ಮಾಡಿದಾಗ ನಮ್ಗೆ ಏನಾಗುತ್ತೆ, ಇನ್ಕ್ಲೂಸಿವ್ ಗ್ರೋತ್. ಅಂದರೆ ಸಾಮಾಜಿಕ ನ್ಯಾಯ ಸಿಕ್ತು ನಿಮಗೆ, ಶೈಕ್ಷಣಿಕವಾಗಿ ನಿಮ್ಗೆ ಸೌಲಭ್ಯಗಳಿದಾವೆ, ಆ ಒಂದು ಆರೋಗ್ಯ ಸೌಲಭ್ಯಗಳಿದಾವೆ, ಆಮೇಲೆ ಮೂಲ ಸೌಕರ್ಯ ಸಿಗ್ತಾ ಇದೆ ನಿಮಗೆ. ಅದಾದ ಅದಕ್ಕೆ ಏನಾಗುತ್ತೆ ಇವಾಗ ನಿಮ್ಗೆ ಇನ್ಕ್ಲೂಸಿವ್ ಟಾರ್ ಎಲ್ಲರನ್ನೂ ಒಳಗೊಂಡಂತಹ ಒಂದು ಒಂದು ಬೆಳವಣಿಗೆ, ಅಭಿವೃದ್ಧಿವನ್ನು ನಾವು ಏನು ಮಾಡ್ತೀವಿ ಇವಾಗ ಕಾಣ್ತಾ ಬರ್ತೀವಿ. ಸೊ ಅದಕ್ಕೇನಿದೆ, ಈ ಒಂದು ಕಲ್ಯಾಣ ಯೋಜನೆಗಳಲ್ಲಿ ನಮ್ಮ ತಾರತಮ್ಯ ಇಲ್ಲ. ನಾವು ಅದಕ್ಕೆ ಇನ್ನೂ ನೀವು ಒಂದು ಪದಾನ ಯೂಸ್ ಮಾಡ್ಬೋದು, ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಂತ ಕರಿಬೋದು. ಅಂದರೆ ಯಾವುದೇ ಒಂದು ವರ್ಗ ಐತಿಹಾಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಸಮಾನತೆ ಅನುಭವಿಸ್ತಾನೆ ಬಂದಿರ್ತಾರೆ ಅವರು. ಅವ್ರ ಪೀಳಿಗೆಗಳ, ತಮ್ಮ ಅವರ ತಂದೆ ತಾಯಿ ಅಂದರೆ ಕಾಲಘಟ್ಟದಿಂದ ಅವ್ರು ಏನು ಮಾಡಿರ್ತಾರೆ, ಒಂದು ಅಸಮಾನತೆ ಅನುಭವಿಸ್ತಾ ಬಂದಿರ್ತಾರೆ. ಆ ಒಂದು ಸಮಾಜನ, ಆ ಒಂದು ವರ್ಗನ ನೀವು ಅಭಿವೃದ್ಧಿ ಮಾಡ್ಬೇಕಂದ್ರೆ ಏನು ಮಾಡಬೇಕು, ಅವರಿಗೆ ಅವ್ರದ್ದಾದಂಥ ಕೆಲವೊಂದು ನೀವು ಕಲ್ಯಾಣ ಕಾರ್ಯಕ್ರಮಗಳಾಗಲಿ ಯೋಜನೆಗಳನ್ನು ಜಾರಿ ಮಾಡಬೇಕು. ಅದು ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಂತ ಕರಿತೀವಿ ನಾವು, ಹೊರತು ಅದನ್ನು ಯಾವುದೇ ಒಂದು ತಾರತಮ್ಯದಿಂದ ಕೂಡಿದೆ ಅಂತ ಅರ್ಥ ಅಲ್ಲ. ಸೊ ಇದಾದ ನಂತರ ಏನು ಮಾಡಿ, ನಿಮ್ಮ ಉಪಸಂಹಾರ ಇರಬೇಕು. ಸೊ ಏನಿರಬೇಕು, ಭಾರತದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳು ತಾರತಮ್ಯದಿಂದ ಕೂಡಿವೆ ಅಂತ ಕರೆಯುವುದು ಸಮಂಜಸವಲ್ಲ, ಅದು ಅಲ್ವೇ ಅಲ್ಲ. ಐತಿಹಾಸಿಕ, ಸಾಮಾಜಿಕ ಅಥವಾ ಆರ್ಥಿಕ ಅನಾನುಕೂಲಗಳು ಅಥವಾ ಮತ್ತು ಅಸಮಾನತೆಗಳು ಪರಿಹರಿಸಲು ಈ ಯೋಜನೆಗಳು ಅವಶ್ಯಕವಾಗಿ. ಅಂದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಐತಿಹಾಸಿಕವಾಗಿ ಕೆಲವೊಂದು ಏನಾಗಿದೆ, ತಪ್ಪುಗಳು ನಡೆದು ಹೋಗಿವ ಇವಾಗ. ಆ ಒಂದು ತಪ್ಪುಗಳನ್ನ ತಿದ್ದುಕೊಳ್ಳಲಿಕ್ಕೆ, ಆ ಅಸಮಾನತೆಗಳನ್ನು ಪರಿಹಾರ ಮಾಡಲಿಕ್ಕೆ ಈ ಒಂದು ಯೋಜನೆಗಳು ಏನಿದಾವೆ ಅತ್ಯವಶ್ಯಕವಾಗಿವೆ. ಆದರೆ ಇಲ್ಲೇನು ಮಾಡ್ಬೇಕು ನಾವು, ಕೆಲವೊಂದು ಮಿಸ್ಟೇಕ್ಸ್ ನಡೀತಾ ಇದೆ, ಅದರಲ್ಲಿ ನಾವು ಮುಂಚೆನೇ ಒಂದು ಡಿಸ್ಕಸ್ ಮಾಡಿದ್ವಿ ಹೇಗೆ ಕೆಲವೊಂದು ತಾರತಮ್ಯಗಳು ಆಗ್ತಾ ಇದಾವಂತೆ. ಸೊ ಅದನ್ನು ಸರಿಪಡಿಸೋಕೆ ನಾವು ಏನು ಮಾಡಬೇಕು ಇವಾಗ, ಸಮತೋಲಿತ ವಿಧಾನ, ಉದ್ದೇಶಿತ ಮತ್ತು ಸಾರ್ವತ್ರಿಕ ಎರಡನ್ನು ಎರಡನ್ನು ಸಂಯೋಜಿಸಿದಾಗ ನಾವು ಸಮಗ್ರ ಅಭಿವೃದ್ಧಿಯನ್ನು ಹೊಂದಬಹುದು. ಏನು ಮಾಡ್ಬೇಕು ನಾವು, ಸಮತೋಲಿತ ವಿಧಾನ, ಬ್ಯಾಲೆನ್ಸ್ಡ್ ಅಪ್ರೋಚ್ ಇರಬೇಕು. ನಾವು ಟಾರ್ಗೆಟೆಡ್ ಅಪ್ರೋಚ್ ಜೊತೆಗೆ ಟಾ ಬ್ಯಾಲೆನ್ಸ್ಡ್ ಅಪ್ರೋಚ್, ಉದ್ದೇಶಿತ ನಾವೇನು ನೋಡಿದ್ದೇವೆ ಟಾರ್ಗೆಟ್ ಅಪ್ರೋಚ್ ಅಂತ ಹೇಳ್ಬಿಟ್ಟು, ಅದರ ಜೊತೆಗೆ ಸಾರ್ವತ್ರಿಕ ಅಂದರೆ ಒಂದು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾದಂಥ ಕಾರ್ಯಕ್ರಮದ ಜೊತೆಗೆ ಏನಾಗಬೇಕು, ಎಲ್ಲರನ್ನೂ ಒಳಗೊಂಡಂತಹ ಕಾರ್ಯಕ್ರಮಗಳನ್ನ ಕೂಡ ನಾವು ಏನು ಮಾಡಬೇಕು ಇವಾಗ ಜಾರಿ ತಗೊಂಡ್ಬರ್ಬೇಕು.
ಸಂಯೋಜಿಸಿದಾಗ ಎರಡನ್ನು ಮಿಶ್ರಣದೊಂದಿಗೆ ಏನು ಮಾಡಬೇಕು, ನಾವು ಸಮಗ್ರ ಅಭಿವೃದ್ಧಿಯನ್ನು ಹೊಂದುತ್ತೀವಿ. ಅಂದರೆ ಎಲ್ಲರನ್ನು ಒಳಗೊಂಡಂಥ ಅಭಿವೃದ್ಧಿಯನ್ನು ಹೊಂದುತ್ತೇವೆ ಮತ್ತು ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸಬಹುದು. ವೆಲ್ಫೇರ್ ಸ್ಟೇಟ್ ಅಂತ ನಾವೇನು ಕರಿತೀವಲ್ಲ, ಅದರ ಸ್ಥಾಪನೆಯನ್ನು ನಾವು ಮಾಡಬಹುದು. ಈ ಥರ ಏನಿರಬೇಕು, ನಿಮ್ದು ಉತ್ತರ ಇರಬೇಕು. ಓಕೆ, ಸೊ ಅದಕ್ಕೆ ಹೇಳೋದು, ಒಂದು ಒಂದು ಪ್ರಶ್ನೆ ನೋಡಿದಾಗ ಅದು ಏನು ನಮ್ಮಿಂದ ಬೇಡಿಕೆಯನ್ನು ಮಾಡ್ತಾ ಇದೆ, ಅದರಲ್ಲಿ ಕೀ ವರ್ಡ್ಸ್ ಏನಿದಾವೆ, ಈ ಥರ ಒಂದು ಉತ್ತರವನ್ನು ಬರೀರಿ. ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಮತ್ತು ನಿಮ್ಗೆ ಯಾವ ಥರ ಒಂದು ಕಂಟೆಂಟ್ ಬೇಕು, ಯಾವ ಥರ ವಿಷಯದ ಮೇಲೆ ನಾವು ಚರ್ಚೆಯನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Okay, thank you.